ಯಾಕಿದೆ ಅಂತ ಇವತ್ತಿನವರೆಗೂ ಬಿಡ್ಸಕ್ಕಾಗಿಲ್ಲ. ಅಲ್ಲಿ ಹೇಗಿದೆಯೋ ಹಾಗೆ ನಾವು ಹೇಳಬೇಕು. ಸುರಚಾಪಂಬೋಲೆ ಆಗ್ಲೇ ಬಾದಾಮಿ ಕಪ್ಪೆ ಶಾಸನದಲ್ಲಿ ಇದೆಯಲ್ಲ, ಅಲ್ಲೂ ಅಂತಹದ್ದೊಂದು ಕ್ಲಿಷ್ಟತೆ ಇದೆ. ಮತ್ತೊಂದು ತಗೊಳ್ಳಮ್ಮ, ಬಾದಾಮಿ ಕಪ್ಪೆ ಶಾಸನ. ಇಲ್ಲ ಇಲ್ಲ, ಮೇಲ್ಗಡೆ ಮೇಲೆ ಕೆಳಗೆ ಕೆಳಗೆ ತಗೊಳ್ಳಿ. ಹಾ, ಇಲ್ಲಿದೆಯಲ್ಲ ಕಡೆ ಎರಡು ಸಾಲು ಸ್ವಲ್ಪ, ಹಾ ಸಾಕು. ಕಟ್ಟಿದ ಸಿಂಗಮನ್ ಕೆಟ್ಟೋಡೆ ನಮಗೆಂತು ಬಿಟ್ಟವೋಲ್ ಕಲಿಗೆ ವಿಪರೀತಂಗ ಹಿತರ್ಕ ಕೆಟ್ಟರ್ ಮೈಂಡ್ ಸತ್ತರ ವಿಚಾರಂ. ಕಟ್ಟಿದ ಸಿಂಗಮನ್ ಕೆಟ್ಟೋಡೇನಲ್ಲ, ಅಲ್ಲಿ ಇರ್ಬೇಕಾಗಿದ್ದಿದ್ದು ಬಿಟ್ಟೋಡೇನಂತ ಇರ್ಬೇಕಾಗಿತ್ತು. ಕಟ್ಟಾಕಿರೋ ಸಿಂಹನ ಬಂಧನದಿಂದ ಬಿಡಿಸಿದ್ರೆ ಅದು ಏನ್ ಮಾಡುತ್ತೋ ಹಾಗೆ ಇವನು ಕೆಣಕಿದ್ರೆ ಆಗತ್ತೆ. ಆದ್ರೆ ಅಲ್ಲಿರೋದು ಕಟ್ಟಿದ ಸಿಂಗಮನ್ ಕೆಟ್ಟೋಡೆ ನಿಮಗೆಂದು, ಅಲ್ಲಿರ್ಬೇಕಾಗಿದ್ದಿದ್ದು ಬಿಟ್ಟೋಡೆ ನಿಮಗೆಂದು ಅಂತ. ನೀವು ಶಾಸನಗಳನ್ನಾಗ್ಲಿ ಅಥವಾ ತಾಳೆಗರಿ ಹಸ್ತಪ್ರತಿಗಳನ್ನಾಗ್ಲಿ ಓದಿ ಅದನ್ನು ಡಿಸೈಫರ್ ಮಾಡಿ ಕಾಪಿ ಮಾಡ್ಕೊಳ್ತೀರಲ್ಲ, ಅದನ್ನು ಎಡಿಟ್ ಮಾಡಬೇಕಾದ್ರೆ ಇಂತಹ ಸೂಕ್ಷ್ಮವಾದ ಅಂಶಗಳನ್ನು ಗಮನಿಸಿ ಎಡಿಟ್ ಮಾಡಬೇಕು. ಇಲ್ಲಿ ಕಟ್ಟಿದ ಸಿಂಗಮನ್ ಕೆಟ್ಟೋಡೆ ನಿಮಗೆಂದು ಅಂತ ಇದೆ, ವಾಸ್ತವವಾಗಿ ಅದು ಬಿಟ್ಟೋಡೆ ನಿಮಗೆಂದು ಅಂತ ಇರಬೇಕಾಗಿತ್ತು. ಇಂತಹ ತಪ್ಪುಗಳು ಇದು ಕಣ್ತಪ್ಪಿಂದ ಆಗಿದೆಯೋ ಅಥವಾ ಶಾಸನ ಕವಿಯ ಉದ್ದೇಶಪೂರ್ವಕವಾಗಿ ಹಾಗೆ ಬರೆದಿದ್ದಾನೋ ಅಥವಾ ಲಿಪಿಕಾರ ಆ ರೀತಿ ಮಾಡಿದ್ದಾನೋ ಅಥವಾ ಅದನ್ನು ಕಂಡರಣೆಕಾರ ಮಾಡಿದ್ದಾನೋ, ಅದೆಲ್ಲವೂ ಸಂಶೋಧನೆಯ ವಸ್ತುಗಳೇ. ಇಂತಹ ಒಂದೊಂದು ಪುಟ್ಟ ಅಂಶದ ಬಗ್ಗೆಯೂ ಒಂದು ಲೇಖನ ಬರೆಯೋಕ್ಕೆ ಸಾಧ್ಯ ಇದೆ. ಒಂದು ಪುಟ್ಟ ಅಂಶ ನೀವು ಅದನ್ನು ಗುರುತಿಸಿ ಅದನ್ನ ಕುರಿತು ಲೇಖನ ಬರೆದ್ರೆ ಅದು ನಿಮ್ಮ ಕಾಂಟ್ರಿಬ್ಯೂಷನ್ ಆ ಸಬ್ಜೆಕ್ಟ್ಗೆ. ಅಂತಹದ್ದೆಲ್ಲ ಮಾಡೋಕ್ಕೆ ಹೇರಳವಾದ ಅವಕಾಶ ಇರೋದು ನಮ್ಮ ಹಳೆಯ ಟೆಕ್ಸ್ಟ್ಗಳಲ್ಲಿ. ಶಾಸನ ಪಠ್ಯಗಳಿರಬಹುದು ಅಥವಾ ಸಾಹಿತ್ಯಕ ಪಠ್ಯಗಳಿರಬಹುದು. ನೆಕ್ಸ್ಟ್ ಸರ್, ನೀವು ಹೇಳ್ದಾಗ ನಿಲ್ಲಿಸ್ತೀನಿ. ಹಾ ಬೇಡಮ್ಮ, ಅದು ಹಿಂದಿಂದ ತಗೊಳಮ್ಮ, ಹಿಂದಿಂದ ಆಗ್ಲಿ ಸರ್, ಒಂದು ಕಾಲ ಕರೆಕ್ಟಾಗಿ ನಿಲ್ಲಿಸ್ತೀನಿ. ಇದು ಬೇಡಮ್ಮ, ಇದು ಬೇಡ, ಇದು ಬೇಡ, ಇದು ಬೇಡ. ನೆಕ್ಸ್ಟ್. ಅಲ್ಲ ಅಲ್ಲಮ್ಮ, ಹಿಂದಕ್ಕೆ ಹೋಗಮ್ಮ, ಹಿಂದಕ್ಕೆ ಹೋಗಮ್ಮ. ಇನ್ನು ಅಲ್ಲ, ಆಹಾ, ಇದಿರ್ಲಿ, ಝೂಮ್ ಮಾಡಮ್ಮ, ಸ್ವಲ್ಪ ಕೆಳಗೆ ಬರಬೇಕು. ಇದು ಮಧ್ಯಪ್ರದೇಶದಲ್ಲಿ ಸಿಕ್ಕಿರುವಂತಹ ಒಂದು ಕನ್ನಡ ಶಾಸನ, ಜುರಾ ಪ್ರಶಸ್ತಿ ಶಾಸನ.
ಜುರಾ ಪ್ರಶಸ್ತಿ ಶಾಸನ. ರಾಷ್ಟ್ರಕೂಟ ಚಕ್ರವರ್ತಿ ಮೂರನೇ ಕೃಷ್ಣ ಅಥವಾ ಕನ್ನಡ ದೇವ ಹಿಮಾಲಯದವರೆಗೂ ದಂಡೆತ್ತು ಹೋಗಿದ್ದ. ಅವನು ಯಾವ್ಯಾವ ಪ್ರದೇಶಗಳನ್ನು ಗೆದ್ದಿದ್ದಾನೋ ಅಲ್ಲೆಲ್ಲ ಕನ್ನಡ ಶಾಸನ ಹಾಕ್ಸ್ಕೊಂಡೋಗಿದ್ದಾನೆ. ಈ ಶಾಸನ ಎಲ್ಲಿದೆ ಅಂತಂದ್ರೆ, ಜುರಾ ಗ್ರಾಮದ ಊರ ಹೊರಗಡೆ ಒಂದು ರೈಲ್ವೆ ಸ್ಟೇಷನ್ ಇದೆ. ರೈಲ್ವೆ ಸ್ಟೇಷನ್ ಹತ್ರ ಒಂದು ಟ್ರಾವೆಲರ್ಸ್ ಬಂಗ್ಲೋ ಇದೆ, TB. ಆ ಬಂಗ್ಲೋ ಕಟ್ಟಡ ಕಟ್ಟಬೇಕಾದ್ರೆ ಸದ್ಯಕ್ಕೊಂದು ಕಲ್ಚಪಡಿ ತಗೊಂಡಾಗ ಹಾಕೊಂಡಿದ್ದಾರೆ. ಅದರಲ್ಲಿದೆ ಈ ಶಾಸನ. ನಾವಿದನ್ನು ಓದ್ಬೇಕಾದ್ರೆ ಹಿಂಗ್ ಮಲ್ಕೊಂಡು ಓದ್ಬೇಕು, ಸೀಲಿಂಗ್ ಅಲ್ಲಿ ಹಿಂಗೆ. ನ್ಯಾಯವಾಗಿ ಹಿಂಗ್ ತರಿಸಿ ನಮ್ಮ ಮ್ಯೂಸಿಯಂನಲ್ಲೆಲ್ಲ ಇಡಬೇಕಾಗಿರುವಂತಹ ಶಾಸನ. ನೋಡಿ, ಶಾಸನ ಪಠ್ಯ ಹೇಗಿದೆ ಅಂತಂದ್ರೆ, ಸ್ವಸ್ತಿ ಪರಮ ಭಟ್ಟಾರಕ ಪರಮೇಶ್ವರ ಶ್ರೀ ಪೃಥ್ವೀವಲ್ಲಭ ಮಹಾರಾಜಾದಿರಾಜನ್ ಎಲ್ಲರ ಮರುಳನ್ ಆನೆವೆಡಂಗಂ ಚಲಕೆ ನಲ್ಲಾತಂ ವೈರಿ ವಿಳಾಸಂ ಮದಗಜ ಮಲ್ಲಂ ಪರಾಂಗನಾಪುತ್ರಂ ಗಂಡ ಮಾರ್ಥಾಂಡನ್ ಅಕಾಳ ವರಿಷಂ ನೃಪತುಂಗಂ ಕಚ್ಚಗಂ ಶ್ರೀಮತ್ ಕನ್ನರ ದೇವ. ಅವನ ಬಿರುದಾವಳಿಗಳು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ರಾಷ್ಟ್ರಕೂಟ ಚಕ್ರವರ್ತಿಗಳು ಎಲ್ಲರೂ ಅವ್ರಿಗೇನೋ ಮಳೆ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಕಾಣುತ್ತೆ. ಅಮೋಘ ವರ್ಷ, ಅಕಾಲ ವರ್ಷ, ನಿರುಪಮ ವರ್ಷ, ಧಾರಾವರ್ಷ, ಇಂಥವೇ ಅವರ ಬಿರುದುಗಳು. ಎಷ್ಟು ಅದ್ಭುತವಾಗಿ ಪರಮೇಶ್ವರ ಅಂತ ಹೇಳಿ, ಸ್ವಸ್ತಿ ಪರಮ ಭಟ್ಟಾರಕ ಪರಮೇಶ್ವರ ಶ್ರೀ ಪೃಥ್ವೀವಲ್ಲಭ, ಏನು ಇಡೀ ಭೂಮಂಡಲಕ್ಕೆ ಅಧಿಪತಿ, ಮಹಾರಾಜಾದಿರಾಜ ಅಂದ್ರೆ ರಾಜರು ಎಷ್ಟೊಂದು ಜನ ಇದ್ದಾರಲ್ಲ ಅವರೆಲ್ಲರಿಗೂ ಅಧಿರಾಜ ಇವನು, ಮಹಾರಾಜಾದಿರಾಜನ್, ಎಲ್ಲರ ಮರುಳನ್ ಆನೆವಡಂಗಂ ಚಲಕೆ ನಲ್ಲಾತಂ ವೈರಿ ವಿಳಾಸಂ ಮದಗಜ ಮಲ್ಲಂ ಪರಾಂಗನಾ ಪುತ್ರಂ. ಅವನ ಬಿರುದುಗಳಲ್ಲೇನೆ ಅತೀ ಮುಖ್ಯವಾದ್ದು. ನಮ್ಮ ರಾಜ ಮಹಾರಾಜರು ತುಂಬ ಜನ ಮಹಾನ್ ಅಂಪಟ್ರು, ಇವನು ಮಾತ್ರ ಪರಾಂಗನಾ ಪುತ್ರ ಅಂತ ಹೇಳ್ಕೊಳ್ತಾನೆ. ಪರಸ್ತ್ರೀಯರನ್ನು ನೋಡಿದ್ರೆ ಅವ್ರನ್ನ ತಾಯಿ ತರಹ ಗೌರವಿಸ್ತಿದ್ದವನು. ಗಂಡಮಾರ್ತಾಂಡನ್ ಅಕಾಲ ವರಿಷಂ ನೃಪತುಂಗಂ ಕಚ್ಚಗಂ. ಈ ಕಚ್ಚಗ ಬಿರುದಿನ ಬಗ್ಗೆ ಒಂದು ಎರಡು ಮೂರು ಲೇಖನ ಇವೆ. ಕಂಚಿಯನ್ನು ಗೆದ್ದಿದ್ರಿಂದ ಕಚ್ಚಗ ಅಂತ ಬಿರುದು ಬಂತು ಅಂತ ಒಂದು ಅಭಿಪ್ರಾಯ. ಆದರೆ ಆತನ ಶೌಚ ಗುಣವನ್ನು ಹೇಳೋದಕ್ಕೋಸ್ಕರ ಕಚ್ಚಗ ಅಂತ ಕರೆದಿದ್ದಾರೆ. ಯಾರನ್ನಾರು ಬೈಬೇಕಾದ್ರೆ ಕಚ್ಚರ್ಕ ಅಂತ ಬೈತೀವಲ್ಲ, ಅದಕ್ಕೆ ವಿರುದ್ಧವಾದ್ದು ಇವನು ಕಚ್ಚಗ. ಕಚ್ಚಗಂ ಶ್ರೀಮತ್ ಕನ್ನಡ ದೇವಂ.
ಹೌದು. ನೆಕ್ಸ್ಟ್ ಅಲ್ಲಿ ತಗೊಂಡ್ಬಿಡಮ್ಮ, ಮಧ್ಯದಲ್ಲಿ ಸ್ವಲ್ಪ. ಇಲ್ಲಿ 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 ಒಂಚೂರು ಸ್ವಲ್ಪ ಮೇಲೆ ತಗೊಳ್ಬೇಕು. ಚೆನ್ನಾಗಿದೆ. ಎರಡು ಕಂದ ಪದ್ಯಗಳು ಅದ್ಭುತವಾಗಿರುವಂಥದ್ದು, ಕನ್ನಡಿಗರ ವ್ಯಕ್ತಿತ್ವವನ್ನು ಹೇಳುವಂಥದ್ದು ಅಥವಾ ಮೂರನೇ ಕೃಷ್ಣನ ವ್ಯಕ್ತಿತ್ವವನ್ನು ಹೇಳುವಂತಹ ಮತ್ತು ಚಾರಿತ್ರಿಕವಾಗಿ ಮಹತ್ವದ ಅಂಶ ಇರುವಂಥದ್ದು. ಭಾರತದೊಳಿರಿದನ ಇಂದ್ರನೊಳೋರಾಸನ ಜಾಣ ನೆನಪ. ನೆಕ್ಸ್ಟ್ ಕೆಳಗಡೆ ಕೆಳಗಡೆ ಬರಬೇಕು. ಜಾಣ ನೆನಪ ಪಾಂಡ್ಯನ ಕುಲಮಂ ಬೇರಿಂದ ಕೀಳ್ತ ಚೋಳನ ಬೇರಂ ಬೇರಿಂದ ಕೀಳ್ತನ್ ಆನೆ ವೆಡಂಗಂ. ಮಹಾಭಾರತದ ಯುದ್ಧದಲ್ಲಿ ನಿಜವಾಗ್ಲೂ ಹೋರಾಡ್ದವನು ಯಾರು ಅಂದ್ರೆ ಅರ್ಜುನ. ಮತ್ತು ದೇವೇಂದ್ರನ ಅರ್ಧ ಸಿಂಹಾಸನವನ್ನು ಆಕ್ರಮಿಸಿ ಕೂತ್ಕೊಂಡಿದ್ನಲ್ಲ, ಸ್ವರ್ಗಕ್ಕೆ ಶರೀರ ಸಹಿತ ಹೋಗಿದ್ನಲ್ಲ, ಅವನು ದೇವೇಂದ್ರನ ಅಂಶದಿಂದ ಹುಟ್ಟಿದವನು. ಹಾಗಾಗಿ ಅವನ ಕರ ತೊಡೆ ಮೇಲೆ ಪಕ್ಕದಲ್ಲಿ ಕೂಡಿಸ್ಕೊಂಡಿದ್ದಂತೆ. ಮಹಾಭಾರತದಲ್ಲಿ ಅಂಥ ಒಂದು ವರ್ಣನೆ ಬರುತ್ತೆ. ಇಲ್ಲ, ಅದನ್ನೇ ಇಟ್ಕೊಂಡು ಭಾರತದೊಳಿರಿದನ ಇಂದ್ರನೊಳೋರಾಸನ ಜಾಣ ನೆನಿಪ ಪಾಂಡ್ಯನ ಕುಲಮಂ ಬೇರಿಂದ ಕೀಳ್ತ ಚೋಳನ ಬೇರಂ ಬೇರಿಂದ ಕೀಳ್ತ ನಾನೇ ವೆಡಂಗಂ. ಈ ಇವನು ಮೂರನೇ ಕೃಷ್ಣ ಇಡೀ ಭಾರತದಾದ್ಯಂತ ದಂಡೆತ್ತಿ ಹೋಗಿ ಎಲ್ಲರನ್ನೂ ಸೋಲಿಸಿದ್ದ. ಇಂದ್ರ ಅಂತ ರಾಷ್ಟ್ರಕೂಟ ಚಕ್ರವರ್ತಿ ಎಲ್ಲೋ ಒಬ್ಬ ಬರ್ತಾನೆ ಇಂದ್ರ, ಅವನ ಜೊತೆ ಇವನು ಸಹ ಜಂಟಿ ರಾಜನಾಗಿ ರಾಜ್ಯಭಾರ ಮಾಡಿದ್ದ. ಆದ್ದರಿಂದ ಇಂದ್ರನೊಳೋರಾಸನ, ಅವನ ಅರ್ಧ ಸಿಂಹಾಸನವನ್ನು ಆಕ್ರಮಿಸಿ ಕೂತ್ಕೊಂಡಿದ್ದ ಅಂತ. ಮತ್ತಿಲ್ಲಿ ಪಾಂಡ್ಯ ಮತ್ತು ಚೋಳರ ಚರಿತ್ರೆಯನ್ನು ಹೇಳ್ತಾನೆ. ತುಂಬಾ ಜಾಣ ಅಂತ ಪ್ರಸಿದ್ಧರಾಗಿದ್ರಂತೆ ಪಾಂಡ್ಯರು. ಅಂತಹ ಪಾಂಡ್ಯರ ಕುಲವನ್ನ ಬೇರ್ ಸಹಿತ ನಾಶ ಮಾಡಿದವರು ಚೋಳರು. ಅಂತಹ ಚೋಳರನ್ನ ಬೇರ್ ಸಹಿತ ನಿರ್ಮೂಲ ಮಾಡಿದವನು ಯಾರು ಅಂದ್ರೆ ಇವನು ಮೂರನೇ ಕೃಷ್ಣ. ಚೋಳ ರಾಜಾದಿತ್ಯನನ್ನ ಯುದ್ಧದಲ್ಲಿ ಕೊಂದ್ಬಿಟ್ಟ. ಅದು ಬಿಸಿಗೆಯೇ ಕಳನಾಗಿ ಸುರಗಿರಿದು ಅಂತ ಬರುತ್ತೆ ಆತಕೂರು ಶಾಸನದಲ್ಲಿ. ಅಂದ್ರೆ ಆನೆ ಮೇಲಿನ ಅಂಬಾರಿಯನ್ನೇ ರಣರಂಗ ಮಾಡ್ಕೊಂಡು ಕಟಾರಿಯಿಂದ ಇರಿದು ಸಾಯಿಸಿದ್ನಂತೆ. ಚೋಳ ರಾಜಾದಿತ್ಯನನ್ನು ಕೊಂದಿದ್ದಕ್ಕೆ ಚೋಳರು ಮತ್ತೆ ತಲೆ ಎತ್ತಕ್ಕೆ 20 ವರ್ಷ ಬೇಕಾಯ್ತು. ಆ ಅಂಶವನ್ನ ಇಲ್ಲಿ ತಗೊಂಡು ವರ್ಣಿಸಿದ್ದಾನೆ. ಜಾಣ ನೆನಪ ಪಾಂಡ್ಯನ ಕುಲಮಂ ಬೇರಿಂದ ಕೀಳ್ತ ಚೋಳನ ಬೇರಂ ಬೇರಿಂದ ಕೀಳ್ತ ನಾನೇ ವೆಡಂಗಂ. ಚೋಳರ ವಂಶವನ್ನ ಬೇರ್ ಸಹಿತ ನಿರ್ಮೂಲ ಮಾಡ್ಬಿಟ್ಟ. ಆನೆ ವೆಡಂಗ ಅನ್ನೋದು ಸಹ ಅವನ ಬಿರುದು. ಅದು ಒಂದು ಪದ್ಯ. ಇನ್ನೊಂದು ತುಂಬಾ ಚೆನ್ನಾಗಿದೆ. ಸೋಲದೆ ಪರವನಿತಿಗೆ ಕಣ್ಸೋಲದು ಮೊಲೆವಾಲ ನೋಡಿ ನಡಪಿದ ತಾಯಿಂ ಮೇಲನೆ ಬಗೆಗುಂ ನೋಡಿರೆ ಸೋಲದು ಚಿತ್ತಂ ಪರಾಂಗನಾ ಪುತ್ರಕನ. ಪರಸ್ತ್ರೀಯರನ್ನ ನೋಡಿದ್ರೆ ಅವ್ರಿಗೆ ಮನಸ್ಸು ಅಂತಿರ್ಲಿಲ್ವಂತ ಇವನು, ತನಗೆ ಹಾಲು ಕುಡಿಸಿ ಬೆಳೆಸಿದ ತಾಯಿ ಸಮಾನ ಅಂತ ಹೇಳಿ ಈ ಪರಾಂಗನಾ ಪುತ್ರ ಎಂಬ ಬಿರುದಾಂಕಿತನಾದ ಮೂರನೇ ಕೃಷ್ಣ ನಡ್ಕೊಳ್ತಿದ್ನಂತೆ. ಅವನ ಶೌಚ ಗುಣವನ್ನ ವರ್ಣಿಸುವಂತಹ ಸುಂದರವಾದ ಕಂದ ಪದ್ಯ.
ಇಂತಹ ಅದ್ಭುತವಾಗಿರುವ ಶಾಸನ ಕಾವ್ಯ ನಮ್ಮ ಕನ್ನಡ ಶಾಸನಗಳಲ್ಲಿದೆ. ಶಾಸನಗಳ ಸಾಹಿತ್ಯಿಕ ಅಧ್ಯಯನ ಅದ್ಭುತವಾಗಿರೋ ವರ್ಕು. ನಾನು ಇಬ್ಬರ ಹತ್ರ PhD ಮಾಡಿಸಿದ್ದೀನಿ. ಆರಂಭದಿಂದ 12ನೇ ಶತಮಾನ ಶಾಸನಗಳ ಬಗ್ಗೆ ಒಬ್ಬರ ಹತ್ರ ಮಾಡಿಸಿದ್ದೀನಿ ಶಾಸನಗಳ ಸಾಹಿತ್ಯಿಕ ಅಧ್ಯಯನ. 12ರಿಂದ 16ರ ತನಕ ಇನ್ನೊಬ್ಬರ ಹತ್ರ ಮಾಡಿಸಿದ್ದೀನಿ. ಆದರೂ ಇನ್ನೂ ಮಾಡಕ್ಕೆ ಬೇಕಾದಷ್ಟು ಕೆಲಸ ಇದೆ. ಶಾಸನ ಸಾಹಿತ್ಯದ ಬಗ್ಗೆಯೇ ಅದ್ಭುತವಾದ ಕೆಲಸ ಮಾಡ್ಬೋದು. ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅಂತ ಬೇಕಷ್ಟು PhDಗಳು ಆಗ್ತಾ ಇವೆ, ಆಗಿವೆ. ಅಲ್ಲೂ ಏನು ಮಾಡ್ತಾರೆ ತುಂಬ ಜನ, ಶಾಸನ ಅಂತಂದ್ರೆ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ನವ್ರದ್ದು, ಕನ್ನಡದವ್ರಿಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತ ಮಾತಾಡ್ತಾರೆ. ಅದೊಂದು ಮೂರ್ಖತನದ ಹೇಳಿಕೆ, ಖಂಡಿತ ಅಲ್ಲ. ಶಾಸನ ಕನ್ನಡಿಗರದು, ಕನ್ನಡದವ್ರದ್ದು, ಹಿಸ್ಟ್ರಿಯವ್ರದಕ್ಕಿಂತ. ಹಿಸ್ಟ್ರಿಯವ್ರಿಗೆ ಶಾಸನಗಳ ಭಾಷೆ ವಿಶ್ಲೇಷಣೆ ಮಾಡೋಕ್ಕಾಗಲ್ಲ. ಕನ್ನಡದವರು ಹಳೆಗನ್ನಡ ಚೆನ್ನಾಗಿ ಓದ್ಕೊಂಡಿರ್ತಾರೆ, ತಿಳ್ಕೊಂಡಿರ್ತಾರೆ, ವಿಶ್ಲೇಷಣೆ ಮಾಡ್ಬೋದು, ಅದ್ಭುತವಾಗಿ ಬರಿಬಹುದು. ಚಾರಿತ್ರಿಕ, ನೀವು ಹಿಸ್ಟ್ರಿ ನೀವೇ ಸ್ವತಂತ್ರ ಓದ್ಕೊಳಕ್ಕಾಗಲ್ವಾ? ಚಾರಿತ್ರಿಕ ಅಧ್ಯಯನ ಮಾಡ್ಬೋದು, ಭಾಷಿಕ ಅಧ್ಯಯನ ಮಾಡ್ಬೋದು. ಶಾಸನಗಳ ಸಾಮಾಜಿಕ ಅಧ್ಯಯನ ಯಾವನೂ ಮಾಡಿಲ್ಲ, ದುರಂತ ಅಲ್ವಾ? ಇನ್ನು ಸಾಂಸ್ಕೃತಿಕ ಅಧ್ಯಯನ ಒಂದಾನೊಂದು ಕಾಲದಲ್ಲಿ ಚಿದಾನಂದ ಮೂರ್ತಿಯವರು ಆರಂಭದಿಂದ 1150ರವರೆಗೂ ಬರೆದ್ರು. ಅದು ಯಾವತ್ತಿನ ಕಾಲದಲ್ಲಿ, ಇವತ್ತಿಗೂ ಅದನ್ನೇ ನಾವು ಕಣ್ಗೊತ್ಕೊಂಡು ಓದ್ತೀವಿ. ನಿಜವಾಗ್ಲೂ ಕಣ್ಗೊತ್ಕೊಂಡು ಓದ್ಬೇಕಾಗಿರೋ ಪುಸ್ತಕವೇ. ಆ ಕಾಲದಲ್ಲಿ BL rice ಅವ್ರ ವಾಲ್ಯೂಮ್ಗಳು ಮಾತ್ರ ಬಂದಿದ್ದು. ಆ ನಂತರ ಒಂದು 20,000 ಶಾಸನ ಸಿಕ್ಕಿವೆ. ಚಿದಾನಂದ ಮೂರ್ತಿಯವರು PhD ಮಾಡಿದ ನಂತರ ಕಡೆ ಪಕ್ಷ 20,000 ಶಾಸನ ಸಿಕ್ಕಿವೆ. ಅವುಗಳನ್ನೆಲ್ಲ ಓದೋದು, ವಿಶ್ಲೇಷಣೆ ಮಾಡೋದು ಇನ್ಯಾವಾಗ? ನಮ್ಮ ಕನ್ನಡದ ವಿದ್ಯಾರ್ಥಿಗಳಿಗಂತೂ ಶಾಸನ ಅಂತಂದ್ರೆ ಬೇಡ, ಸುಲಭವಾಗಿ ಆಗುವಂತಹ ಕೆಲಸ. ಕೆಲವು ಸಲ ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ, ಕೆಲವು PhDಗಳನ್ನು ಟೈಟ್ಲ್ ನೋಡಿದ್ರೆ ಬೇಜಾರಾಗುತ್ತೆ. ಯಾವುದೋ ತಾಲೂಕಿನ ಗ್ರಾಮ ದೇವತೆಗಳು ಅದನ್ನಾರ ನೆಟ್ಟಗೆ ಮಾಡ್ತಾರ? ಜಾತ್ರೆಗಳು, ಹಬ್ಬ ಹರಿದಿನಗಳು, ಹೊಸ್ದು ಏನಪ್ಪ ಹೇಳಿದ್ದೀರಾ ಅಂದ್ರೆ ಖಂಡಿತ ಎಂಥದ್ದು ಇರಲ್ಲ. ಈ ಅಚ್ಚಚ್ಚು ಬೆಲ್ದಚ್ಚು ಅಂತಾರಲ್ಲ ಅಷ್ಟೇ. MG Eshwarappa ಅಂತ ಒಬ್ರು ಒಳ್ಳೆ ವಿದ್ವಾಂಸರು, ಚಿತ್ರದುರ್ಗ ಜಿಲ್ಲೆಯ ವ್ಯವಸಾಯ ಜಾನಪದ ಅಂತ ಮಾಡಿದ್ರು. ಜಿಲ್ಲೆ ಹೆಸರೊಂದು ಬದಲಾಯಿಸ್ಬಿಟ್ಟು ಚಿತ್ರದುರ್ಗ ಹೋಗಿ ಇನ್ಯಾವುದು ಹಾಸನ ಜಿಲ್ಲೆಯ ವ್ಯವಸಾಯ ಜಾನಪದ, ಮೈಸೂರು ಜಿಲ್ಲೆಯ ವ್ಯವಸಾಯ ಜಾನಪದ, ಜಿಲ್ಲೆಗಳಿಗೆ ಬಿಟ್ಬಿಟ್ರು, ತಾಲೂಕುಗಳಿಗೆ ಬಂದವರೆ, ಹೋಬಳಿಗಳಿಗೆ ಬಂದವರೆ. ಗ್ರಾಮ ದೇವತೆಗಳು ಅಷ್ಟೇ, ಕರ್ನಾಟಕದ ಗ್ರಾಮ ದೇವತೆಗಳು ಅಥವಾ ಹೈದರಾಬಾದ್ ಕರ್ನಾಟಕದ ಗ್ರಾಮ ದೇವತೆಗಳು ಹಳೆಯ ವರ್ಕ್ಗಳು. ಈಗ ತಾಲೂಕು, ಹೋಬಳಿ, ಹೊಸದು ಏನೂ ಹೇಳಲ್ಲ. ಶಾಸನಗಳ ಬಗ್ಗೆ ತಗೊಂಡು ಯಾರಾದ್ರೂ ವರ್ಕ್ ಮಾಡ್ತೀರಾ? ಬೇಡ ಬೇಡ ಸರ್. ನೀವು ಮತ್ತು ಕೆಲವು ಸಾಹಿತಿಗಳ ಬಗ್ಗೆ PhDಗಳು ಎಷ್ಟೋ ನೋಡಿದ್ದೀರಾ ಅಲ್ವಾ? TV Venkatachala ಶಾಸ್ತ್ರಿಗಳ ಸಾಹಿತ್ಯದ ಬಗ್ಗೆ ಯಾರಾದ್ರೂ PhD ಮಾಡಾರ?
ಮಾಡಲ್ಲ, ಮುಟ್ಟೆ ನೋಡಲ್ಲ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರಲ್ಲ, ಅದನ್ನು ಓದಕ್ಕೆ ಯಾಕೆ ಹೋಗ್ತಾರೆ ಅಂತ ತಪ್ಪೆಲ್ಲ ಮಾಡಲ್ಲ ನಮ್ಮ ವಿದ್ಯಾರ್ಥಿಗಳು. ನೆಕ್ಸ್ಟ್ ಮಾತಾಡಕ್ ಹೋದ್ರೆ ಅವೇ ಜಾಸ್ತಿ ಆಗೋಗ್ತದೆ.
ಈಗ ಹೊರಗಡೆ ಹೋಗುವಾಗಿಲ್ಲ.
ನಾನೇನು ಹೆದರ್ಕೊಳ್ಳಲ್ಲ ಸರ್. ನೆಕ್ಸ್ಟ್ ತಗೊಳಮ್ಮ, ನೆಕ್ಸ್ಟ್ ಒಂದು ಸ್ವಲ್ಪ ಕ್ರಾನಲಾಜಿಕಲ್ ಆಗಿ ಹೋಗೋಣ. ನೆಕ್ಸ್ಟ್ ಇನ್ನೊಂದು ಶಾಸನ ಝೂಮ್ ಮಾಡ್ತೀನಮ್ಮ. ಇದೊಂದು ಸುಂದರವಾಗಿರುವ ಶಾಸನ. ಇನ್ನೊಂದು ಸ್ವಲ್ಪ ಝೂಮ್ ಮಾಡ್ಬೇಕು, ನಾನು ಶಾಸನ ಓದಂಗೆ ಆಗ್ಬೇಕಲ್ಲ ನೀವು. ಹಾ ಹಾ ಸಾಕು ಸಾಕು. ಇದು ಬೇಗೂರು ಶಾಸನ ಅಂತ ಪ್ರಸಿದ್ಧವಾಗಿರುವ ಶಾಸನ. ಬೆಂಗಳೂರಿನ ಆರ್ಕಿಯಾಲಜಿ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಕುತೂಹಲ ಇದ್ರೆ ಯಾವಾಗಲಾದ್ರು ಬೆಂಗಳೂರು ಮ್ಯೂಸಿಯಂ ಒಂದ್ಸಲ ನೋಡ್ಕೊಂಬನ್ನಿ. ರಣರಂಗದ ದೃಶ್ಯವನ್ನ ಕಣ್ಣು ಕಟ್ಟುವ ಹಾಗೆ ಈ ವೀರ್ಗಲ್ಲಲ್ಲಿ ಕೆತ್ತಿದ್ದಾರೆ. ಸ್ವಸ್ತಿ ಸಮಸ್ತ ಭುವನ ವಿನೂತ ಗಂಗಕುಳ ಗಗನ ನಿರ್ಮಳ ತಾರಾಪತಿ ಜಳದಿ ಜಳ ವಿಪುಳ ಒಳೆಯ ಮೇಖಳ ಕಳಾಪಾಳಂ ಕೃತ್ಯೈಳಾಧಿಪತ್ಯ ಲಕ್ಷ್ಮೀ ಸ್ವಯಂವೃತಪತಿ ತಾಳ್ವಾದ್ಯ ಅಗಣಿತ ಗುಣಗಣ ವಿಭೂಷಣ ವಿಭೂಷಿತ ವಿಭೂತಿ ಶ್ರೀಮದ್ದೆರೆಯಪ್ಪರಸರ್ ಪಗೆವರೆಲ್ಲಮಂ ನಿಕ್ಷತ್ರಂ ಮಾಡಿ ಗಂಗವಾಡಿ 96 ಸಾಸಿರಮುಮನ್ ಏಕಛತ್ರ ಛಾಯೆಯೊಳ್ ಆಳುತ್ತಮಿಳ್ದು ಬೀರಮಹೇಂದ್ರನೊಳ್ ಕಾದಲೆಂದು ಅಯ್ಯಪ್ಪ ದೇವಂಗೆ ಸಾಮಂತ ಸಹಿತಂ ನಾಗತ್ತರನಂ ದಂಡು ವೇಳ್ದೊಡೆ ತುಂಬೆಪಾಡಿಯೊಳ್ ಕಾದಿ ಕಾಳಗಂ ಇಂಬಳಿದೊಡೆ ಆನೆಯೊಳ್ ಆಂತು ಇರಿದು ಸತ್ತೊಡೆ ಅದಂ ಕೇಳ್ದೆರೆಯಪ್ಪಂ ಮೆಚ್ಚಿ ಇರುಗಂಗೆ ನಾಗತ್ತರ ಒಟ್ಟಂಗಟ್ಟಿ ಬೆಂಪೂರ್ 12 ಮಂ ಶಾಸನಬದ್ಧಂ ಕಲ್ನಾಡಿತ್ತನ್. ಅವಾವುವೆಂದೊಡೆ ಬೆಂಪೂರು ತೊವಗೂರು ಪೂವಿನ ಪುಲ್ಲಿಮಂಗಲ ಕೂತ ನಿಡುನಲ್ಲೂರು ನಲ್ಲೂರು ಕೊಮರಂಗುಂಡು ಇಗ್ಗಲೂರು ಡುಕ್ಮನೆಲ್ಮಲ್ಲಿ ಗಳಂಜವಾಗಿಲು ಸಾರಮು ಎಳ್ಕುಂಡೆ ಪರವೂರು ಕೂಡಲ್ ಇನಿತುಮಂ ಪೊಲಮೇರ ಸಹಿತ ಮಿತ್ತ ನೆರೆಯಪ್ಪಂ ಶೌಚರ ನಾಗರಂಗೆ ಮಂಗಳ ಮಹಾಶ್ರೀ. ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಲಿಪಿ ದೃಷ್ಟಿಯಿಂದ, ಭಾಷೆ ದೃಷ್ಟಿಯಿಂದ ಮತ್ತು ಇತಿಹಾಸ ದೃಷ್ಟಿಯಿಂದ one of the important inscription. ಮತ್ತು ಒಂದು ಯುದ್ಧರಂಗ, ರಣರಂಗ ಯುದ್ಧ ಹೇಗೆ ನಡೀತಿತ್ತು ಅನ್ನೋದನ್ನ ಕಣ್ಣು ಕಟ್ಟೋ ಹಾಗೆ ಶಿಲ್ಪದಲ್ಲಿ ಕೆತ್ತಿದ್ದಾರೆ. ಈಗ ಶಿಲ್ಪ ತೋರ್ಸಮ್ಮ.
ಇನ್ನೊಂದು ಸ್ವಲ್ಪ ಝೂಮ್ ಮಾಡಬೇಕು, ಕೆಳಗಡೆ ಭಾಗ ಮಾತ್ರ ನೋಡಿ. ಮೇಲ್ಗಡೆ ಅವನು ಸ್ವರ್ಗದಲ್ಲಿದ್ದಾನೆ, ಅಪ್ಸರ ಸ್ತ್ರೀಯರಲ್ಲಿ ನೃತ್ಯ ಮಾಡ್ತಿದ್ದಾರೆ, ನೃತ್ಯ ಸೇವೆ, ಚಾಮರ ಸೇವೆ ಎಲ್ಲ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಭೈರವಿ ಇದ್ದಾಳೆ, ರಣಭೈರವಿ. ಆ ಶಾಸನದಲ್ಲಿ ವರ್ಣಿಸಿದೆಯಲ್ಲ, ಆನೆಯೊಳಂತಿರಿದು ಆನೆ ಮೇಲೆ ನುಗ್ಗಿ ಹೋರಾಡ ಸತ್ತೋಗಿದ್ದಾನೆ. ಆನೆ ದೇಹಕ್ಕೆ, ಮಸ್ತಕಕ್ಕೆ ಬಾಣಗಳು ಚುಚ್ಕೊಂಡಿರೋದು ನೋಡಿ. ಇವನೇನ್ ಆಗತ್ತರ, ಅವನ ತಲೆ ಮೇಲೆ ಒಂದು ಶ್ವೇತಛತ್ರಿ ಇದೆ, ಅವನೊಬ್ಬ ಸಣ್ಣ ರಾಜ. ಇದರ ಕಾಲ, ಶಾಸನದ ಕಾಲ 890. ಸ್ವಲ್ಪ ಇಲ್ಲಿ ಕೆಳಗಡೆ ತಗೊಳಮ್ಮ, ಇನ್ನು ಸ್ವಲ್ಪ ಝೂಮ್ ಮಾಡಬೇಕು, ಬ್ಲರ್ ಆಗ್ತಾ ಇದೆ. ಇಲ್ಲ, ಸ್ವಲ್ಪ ಬೇರೆ, ಇನ್ನೊಂದು ಸ್ವಲ್ಪ ಹಂಗೆ ಇದು ಮಾಡಿ. ಇಲ್ಲಿ ಕೆಳಗಡೆ ರಣಹದ್ದುಗಳಿವೆ, ಅಲ್ಲೊಬ್ಬನ ಸ್ಟ್ರೆಚರ್ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಕಾಣಿಸ್ತಾ ಇದೆಯಾ? ಯುದ್ಧದಲ್ಲಿ ಗಾಯಗೊಂಡವನ್ನ. ಆಮೇಲೆ ರಣಹದ್ದುಗಳು, ಮತ್ತೆ ಇಲ್ಲೊಂದು ಕಾಗೆ ಕಾಣಿಸ್ತಾ ಇದೆಯಾ? ಕಾಗೆ, ರಣಹದ್ದು, ಮತ್ತು ಬೇತಾಳಗಳಿವೆ, ಹೆಣಗಳನ್ನು ತಿಂತಿರೋದು. ಒಂದು ರಣರಂಗದ ಭೀಕರತೆಯನ್ನ ಕಣ್ಣು ಕಟ್ಟೋ ಹಾಗೆ ಶಿಲ್ಪ ರೂಪದಲ್ಲಿ ಕೆತ್ತಿದ್ದಾರೆ. ನಾವು ವೀರಗಲ್ಲುಗಳು ಅಂದ್ರೆ ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಅಂತಂದ್ರೆ ಅದೇನು ಸುಮ್ಮನೆ ಬಿಟ್ಟೋಗ್ಬಿಡ್ತೀವಿ. ಕೆಲವು ವೀರಗಲ್ಲುಗಳಲ್ಲಿ ಎಷ್ಟು ಸುಂದರವಾದ ವಿವರಣೆಗಳಿರ್ತವೆ, ನಾವು ಅದನ್ನ ನೋಡುವ ಕಣ್ಣು ಸರಿಯಾಗಿದ್ರೆ ಸಾಕು, ಸೂಕ್ಷ್ಮವಾಗಿ ಗಮನಿಸಿದರೆ ಇಂತಹ ಒಂದೊಂದು ವೀರಗಲ್ಲ ಮೇಲೆ ವಂಡರ್ಫುಲ್ ರಿಸರ್ಚ್ ಆರ್ಟಿಕಲ್ ಬರೆಯೋಕ್ಕೆ ಸಾಧ್ಯ ಇದೆ. ಅಂಥ ಒಂದು ಅಪರೂಪದ ವೀರಗಲ್ಲು ನೀವು ಸಾಧ್ಯವಾದರೆ ಬೆಂಗಳೂರು ಮ್ಯೂಸಿಯಂನಲ್ಲಿ, ಇಲ್ಲ ನನ್ನ ಪುಸ್ತಕದಲ್ಲ ಫೋಟೋ ಇದೆ, ಆಮೇಲೆ ಬೇಕಾದ್ರೆ ಯಾರು ನೋಡ್ಬೋದು, ತುಂಬ ಚೆನ್ನಾಗಿದೆ. ಆ ಕತ್ತಿ ಏಟಿಗೆ ಕತ್ತರಿಸೋಗಿರೋದು, ತಲೆ ಕತ್ತರಿಸಿರೋದು, ಕೈ ಕತ್ತರಿಸಿರೋದು, ಈ ರಣಹದ್ದುಗಳು ತಿಂತಿರೋದು, ಕಾಗೆ ಶವದ ಕಣ್ಣನ್ನು ಕುಕ್ ತಿಂತಿರೋದೆಲ್ಲ ಇದೆ, ಸ್ಟ್ರೆಚರ್ ಇದೆ, ಮತ್ತು ಬೈನಾಕ್ಯುಲರ್ ಥರ ಮಾನಾಕ್ಯುಲರ್ ಆ ಕಾಲದಲ್ಲೇ 890ರಲ್ಲೇ ಇಲ್ಲಿ ಸಿಗುತ್ತೆ ನಮಗೆ. ಅಂತಹದ್ದೆಲ್ಲವನ್ನು ನಾವು ಗಮನಿಸೋಕೆ ಸಾಧ್ಯ ಇದೆ. ಟೆಕ್ಸ್ಟ್ ಎಷ್ಟು ಮುಖ್ಯನೋ ಅದರ ಶಿಲ್ಪವೂ ಸಹ ಅಷ್ಟೇ ಮುಖ್ಯ. ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನ ಕುರಿತು ನಾವು ಅಧ್ಯಯನ ಮಾಡಬೇಕಾದ್ರೆ ಇವೆಲ್ಲ ನಿಜವಾಗ್ಲೂ ತುಂಬ ಮಹತ್ವದ ದಾಖಲೆಗಳು. ಅಂತಹ ಮಹತ್ವದ ದಾಖಲೆಗಳಾದ ಶಾಸನಗಳನ್ನ ನೆಗ್ಲೆಕ್ಟ್ ಮಾಡ್ತಿರೋದು ನಿಜವಾಗ್ಲೂ ದುರಂತ. ನೆಕ್ಸ್ಟ್, ಬೇಡಮ್ಮ, ಇನ್ನು ಸ್ವಲ್ಪ ನೆಕ್ಸ್ಟ್ ಬೇಡ. ಹೊಯ್ಸಳರ ಒಂದು ಶಾಸನ ನೋಡೋಣ. ಹಾಂ, ಇದನ್ನು ಝೂಮ್ ಮಾಡೋಕ್ಕಾಗುತ್ತೆ ನಮ್ಮ ಮೇಲ್ಗಡೆ ಕೆಳಗಡೆ ಬರಬೇಕು. ನೋಡಿ, ಆ ಲಿಪಿ ಎಷ್ಟು ಚೆನ್ನಾಗಿದೆ. ನಾವು ಲಿಪಿಯ ವಿಕಾಸವನ್ನು ಗಮನಿಸ್ತಾ ಇದ್ದೆ. ನಾನಾಗಲೇ ಹೇಳಿದೆ, ಅಶೋಕನ ಶಾಸನಗಳಲ್ಲಿ ತುಂಬ ಸರಳ ರೇಖೆಗಳಿಂದಾನೇ ಇದ್ದದ್ದು. ಶಾತವಾಹನರ ಬ್ರಾಹ್ಮಿ ಲಿಪಿ ತ್ರಿಕೋನಾಕಾರ ತಲಕಟ್ಟಿತ್ತು. ಕದಂಬ ಲಿಪಿಯಲ್ಲಿ ಚೌಕಾಕಾರದ ಅಥವಾ ಪೆಟ್ಟಿಗೆ ಆಕಾರದ ತಲಕಟ್ಟಿತ್ತು. ಬಾದಾಮಿ ಚಾಲುಕ್ಯರಲ್ಲಿ ಸಣ್ಣ ಗೆರೆಯಂತಹ ತಲಕಟ್ಟು ಬಂತು. ರಾಷ್ಟ್ರಕೂಟರ ಕಾಲದಲ್ಲಿ ಅಕ್ಷರಗಳ ಸ್ವರೂಪ ಸ್ವಲ್ಪ ಗುಂಡುಗಾಗ್ತಾ ಬಂತು. ಹೊಯ್ಸಳರ ಕಾಲದ ವಿಶೇಷ ಅಂತಂದ್ರೆ ಅಕ್ಷರಗಳು ತುಂಬಾ ಮುದ್ದಾಗಿ ಗುಂಡುಗಿರ್ತವೆ ಮತ್ತು ಅರ್ಧಚಂದ್ರಾಕಾರದ ತಲಕಟ್ಟಿರುತ್ತೆ. ಯಾವುದೇ ಒಂದು ಶಾಸನವನ್ನು ನೋಡಿದ ತಕ್ಷಣನೇ ಅದರ ಲಿಪಿ ಸ್ವರೂಪ ನೋಡಿ ಒಂದೇ ಸೆಕೆಂಡಲ್ಲಿ ಅದು ಯಾವ ಕಾಲದಂತೂ ಗುರುತಿಸ್ಬೋದು. ಆ ಲಿಪಿ ಸ್ವರೂಪ ನಾವು ಕರೆಕ್ಟಾಗಿ ನೋಡಿದ್ರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಗುಂಡಿಗೆ ಅರ್ಧಚಂದ್ರಾಕಾರ ತಲಕಟ್ಟಿದೆ. ಅಕ್ಷರಗಳನ್ನ ನೀವೇ ಓದುವ ಪ್ರಯತ್ನ ಮಾಡ್ಬೋದು. ನೋಡೋಣ, ಓದೋ ಪ್ರಯತ್ನ ಮಾಡಿ ಈಗ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ ಸ್ವಸ್ತಿ ಶ್ರೀಮನ್ ಮಹಾಮಂಡಲೇಶ್ವರಂ ತ್ರಿಭುವನ ಮಲ್ಲ ತಳಕಾಡು ಕೊಂಗು, ಕೊಂಗು ಅದು ಕೊಂಗು ನಂಗಲಿ ಬನವಸೆ ಬೆಳುವಲ ಹಲಸಿಗೆ ಹಾನುಂಗಲ್ಲು ನೊಣಂಬವಾಡಿ ಉಚ್ಚಂಗಿಗೊಂಡ ಭುಜಬಳ ವೀರಗಂಗಾ ಪ್ರತಾಪ ಶ್ರೀ ವಿಷ್ಣು ಭೂಪಾಳಕನು ದೋರ ಸಮುದ್ರದ ರಾಜಧಾನಿಯಲು ಸುಖ ಸಂಕಟ ವಿನೋದದಿಂ ರಾಜ್ಯಂಗೆಯ್ಯುತ್ತಿರ್ದು ಸ್ವಸ್ತಿ ತ್ರಿಭುವನ ಭವನ ವೇಳಾವನಿ ಪಾರಿಯಾತ್ರ ತನ್ಮಧ್ಯ ದೇಶೋದ್ಭವರು ಹಿತಕುಲ ತಿಳಕರು ಧರ್ಮಾವತಾರ ಸರ್ವಜೀವದಯಾಪರರಪ್ಪ ಸ್ವಸ್ತಿ ಸಮಸ್ತ ಪ್ರಶಸ್ತಿ ಸಹಿತಂ ಶ್ರೀಮನ್ ಮಹಾ ವಡ್ಡವ್ಯವಹಾರಿ ಕುಲಹಣ ರಾಹುತರುಂ ಅರ್ಧಾಂಗ ಶರೀರೆಯರಪ್ಪ ಸಹಜಾದೇವಿಯರುಂ ಶ್ರೀಮತು ಅಭಿನವ ಕೊಲ್ಲಾಪುರವಂ ಗೇಯಿಸಿ ಶ್ರೀಮನ್ ಮಹಾಲಕ್ಷ್ಮೀ ದೇವಿಯ ಪ್ರಾಸಾದವಂ ಗೈದ ವಿಶ್ವಕರ್ಮ ನಿರ್ಮಿತ ಸುಭಾಸಿತನಪ್ಪ ಮಲ್ಲೋಜ ಮಾಣಿಯೋಜಂಗೆ ವಿಜಯ ಸಂವತ್ಸರದ ಚೈತ್ರ ಶುದ್ಧ ದಶಮಿ ಬೃಹಸ್ಪತಿ ವಾರದ.